ನಮಸ್ಕಾರ ಸ್ನೇಹಿತರೆ, Sanatanasampradaya ವಾಹಿನಿಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ವರಮಹಾಲಕ್ಷ್ಮಿ ವ್ರತದಲ್ಲಿ ಅಷ್ಟಲಕ್ಷ್ಮಿಯ ಪ್ರಾಮುಖ್ಯತೆಯನ್ನು ತಿಳಿಯೋಣ ಬನ್ನಿ. ವರಮಹಾಲಕ್ಷ್ಮಿ ವ್ರತದ ಮುಖ್ಯವಾಗಿ ಮಹಾಲಕ್ಷ್ಮಿಯ ಆರಾಧನೆಯಾಗಿದ್ದು, ಆಕೆಯ ಎಂಟು ರೂಪಗಳಾದ ಅಷ್ಟಲಕ್ಷ್ಮಿಯು ಈ ವ್ರತದ ಭಾಗವಾಗಿರುತ್ತದೆ. ಈ ವ್ರತದಲ್ಲಿ ಅಷ್ಟಲಕ್ಷ್ಮಿಯ ಆರಾಧನೆ ಮೂಲಕ ಆಕೆಯ ಅನುಗ್ರಹವನ್ನು ಭಕ್ತರು ಪಡೆದುಕೊಳ್ಳುತ್ತಾರೆ. ಈ ಅಷ್ಟಲಕ್ಷ್ಮಿ ರೂಪಗಳು ಭಕ್ತರಿಗೆ ವಿವಿಧ ರೀತಿಯ ಅನುಗ್ರಹವನ್ನು ನೀಡುತ್ತದೆ. ಮೊದಲನೆಯದಾಗಿ ಆದಿಲಕ್ಷ್ಮಿ. ಆದಿಲಕ್ಷ್ಮಿಯು ಸೃಷ್ಟಿಗೆ ಮೂಲ ಶಕ್ತಿ ಎಂದು ಕರೆಯಲ್ಪಡುವ ದೇವಿಯಾಗಿರುತ್ತಾರೆ. ಆದಿಲಕ್ಷ್ಮಿಯನ್ನು ಪ್ರಾರ್ಥನೆ ಮಾಡುವುದರಿಂದ ಶಾಂತಿ, ಆರೋಗ್ಯ, ಸಮೃದ್ಧಿಯನ್ನು ಹೊಂದಬಹುದು. ಎರಡನೆಯದಾಗಿ ಧನಲಕ್ಷ್ಮಿ. ಧನಲಕ್ಷ್ಮಿಯು ಧನ, ಕನಕ, ಸಂಪತ್ತು ಮತ್ತು ಆಸ್ತಿಗ ಆಸ್ತಿಗೆ ನೇರವಾಗಿ ಪೂಜಿಸುವ ದೇವಿಯಾಗಿರುತ್ತಾರೆ. ಅವರ ಆಶೀರ್ವಾದದಿಂದ ಸಂಪತ್ತು, ಐಶ್ವರ್ಯ, ಆಸ್ತಿಯನ್ನು ಪಡೆಯಬಹುದಾಗಿದೆ. ಮೂರನೆಯದಾಗಿ ಧಾನ್ಯಲಕ್ಷ್ಮಿ. ಧಾನ್ಯಲಕ್ಷ್ಮಿಯು ಉತ್ತಮವಾದ ಆಹಾರ, ಅನ್ನ ಮತ್ತು ಉತ್ತಮವಾದ ಧಾನ್ಯಗಳನ್ನು ಕೊಡುವ ದೇವಿಯಾಗಿರುತ್ತಾರೆ. ಧಾನ್ಯಲಕ್ಷ್ಮಿಯನ್ನು ಪ್ರಾರ್ಥನೆ ಮಾಡುವುದರಿಂದ ಧಾನ್ಯ, ಆಹಾರ ಮತ್ತು ಉತ್ತಮವಾದ ಬೆಳೆ ಪಡೆಯ ಪಡೆಯಬಹುದಾಗಿದೆ. ನಾಲ್ಕನೆಯದಾಗಿ ಗಜಲಕ್ಷ್ಮಿ. ಗಜಲಕ್ಷ್ಮಿಯು ಉತ್ತಮ ರಾಜಸತ್ವ, ಶಕ್ತಿ, ಪ್ರಭಾವ ಮತ್ತು ಅಧಿಕಾರಗಳನ್ನು ನೀಡುವ ದೇವಿಯಾಗಿರುತ್ತಾರೆ. ಇವರನ್ನು ಪ್ರಾರ್ಥಿಸುವುದರಿಂದ ಶಕ್ತಿ, ಪ್ರಭಾವ ಮತ್ತು ವಿಜಯವನ್ನು ಗಳಿಸಬಹುದು. ಐದನೆಯದಾಗಿ ಸಂತಾನಲಕ್ಷ್ಮಿ. ಸಂತಾನಲಕ್ಷ್ಮಿಯು ಉತ್ತಮ ಸಂತಾನ ಭಾಗ್ಯವನ್ನು ಕರುಣಿಸುವ ತಾಯಿಯಾಗಿರುತ್ತಾರೆ. ಆರನೆಯದು ವೀರಲಕ್ಷ್ಮಿ. ವೀರಲಕ್ಷ್ಮಿಯು ಧೈರ್ಯ, ಶೌರ್ಯದ ಲಕ್ಷ್ಮಿಯಾಗಿರುತ್ತಾರೆ. ಆಕೆಯ ಆಶೀರ್ವಾದದಿಂದ ಧೈರ್ಯ, ಶಕ್ತಿ ಮತ್ತು ಸಮರ್ಥತೆಯನ್ನು ಪಡೆಯಬಹುದಾಗಿದೆ. ಏಳನೆಯದಾಗಿ ವಿದ್ಯಾಲಕ್ಷ್ಮಿ. ವಿದ್ಯಾಲಕ್ಷ್ಮಿಯನ್ನು ಜ್ಞಾನ, ವಿದ್ಯಾ ಮತ್ತು ಕಲೆಯ ಲಕ್ಷ್ಮಿ ಎಂದು ಹೇಳಲಾಗುತ್ತದೆ. ಆಕೆಯ ಆಶೀರ್ವಾದದಿಂದ ಜ್ಞಾನ, ವಿದ್ಯಾ ಮತ್ತು ವಿದ್ಯಾಭ್ಯಾಸದಲ್ಲಿ ಯಶಸ್ಸನ್ನು ಪಡೆಯಬಹುದು. ಎಂಟನೆಯದಾಗಿ ವಿಜಯಲಕ್ಷ್ಮಿ. ವಿಜಯಲಕ್ಷ್ಮಿಯು ಯಶಸ್ಸಿನ ಲಕ್ಷ್ಮಿಯಾಗಿರುತ್ತಾರೆ. ಆಕೆಯ ಆಶೀರ್ವಾದದಿಂದ ಜೀವನದ ಎಲ್ಲ ಕ್ಷೇತ್ರಗಳಲ್ಲಿ ವಿಜಯವನ್ನು ಪಡೆಯಬಹುದಾಗಿದೆ. ನಿಮಗೆ ಈ ಮಾಹಿತಿ ಇಷ್ಟವಾಗಿದ್ದಲ್ಲಿ ನಮಗೆ ಒಂದು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.